Swayam Paaka ಅಭಿಮಾನಿಗಳಿಗೆ ಸ್ವಾಗತ. ಇಂದು ನಾನು ಇಲ್ಲಿ ಮದ್ದೂರು ವಡೆ ಹೇಗೆ ಮಾಡೋದು ಅನ್ನೋದನ್ನ ತೋರಿಸ್ಕೊಡ್ತಾ ಇದ್ದೀನಿ. ಮದ್ದೂರು ವಡೆ ಅಂದರೆ ನಿಮಗೆ ಎಲ್ಲರಿಗೂ ಬಾಯಲ್ಲಿ ನೀರೂರುವಂತಹ ಒಂದು ಖಾದ್ಯ ಪದಾರ್ಥ. ಅದು ಮೈಸೂರು ಬೆಂಗಳೂರಿನಲ್ಲಿ ಓಡಾಡೋರ್ಗಂತೂ ಚಿರಪರಿಚಿತ ಆಗಿದೆ. ಕೆಲವರು ಅದನ್ನು ತಿನ್ನೋಕ್ಕಾಗಲ್ಲ, ಆದರೆ ಆಸೆ ಆಗುತ್ತೆ. ಅದನ್ನು ನಾವು ಮನೇಲಿ ಹೇಗೆ ಮಾಡ್ಬೋದು ಅನ್ನೋದನ್ನು ಈಗ ನಾನು ಮಾಡಿ ತೋರಿಸ್ತೀನಿ. ಬೇಕಾಗುವ ಸಾಮಾನು: 1 ಕಪ್ ಅಕ್ಕಿ ಹಿಟ್ಟು, ಅರ್ಧ ಕಪ್ ಸೋಜಿ ರವೆ, ಅಂದರೆ ಉಪ್ಪಿಟ್ಟಿನ ರವೆನೂ ಹಾಕ್ಬೋದು, ಇಲ್ಲಾಂದರೆ ಸಣ್ಣ ರವೆನೂ ಹಾಕ್ಬೋದು. ಉಪ್ಪಿಟ್ಟಿನ ರವೆ ಹಾಕಿದ್ರೆ ನಿಮ್ಮ ಮೈಸೂರು ಬೆಂಗಳೂರು ಮದ್ದೂರು ವಡೆ ಲುಕ್ ಬರುತ್ತೆ. ಮೈದಾ 2 ಟೇಬಲ್ ಸ್ಪೂನು, ಕರ್ಬೇವಿನ ಸೊಪ್ಪು 5-6 ಎಲೆನ ಸಣ್ಣ ಕಟ್ ಮಾಡಬೇಕು. ಮೆಣಸಿನ್ಕಾಯಿ ಈ ಸೈಜಿಂದು 2-3 ಹಾಕಿ. ಖಾರಕ್ಕೆ ತಕ್ಕ ಹಾಗೆ 1 ರಿಂದ 1.5 ಟೇಬಲ್ ಸ್ಪೂನು ಅಚ್ಕಾರ ತಗೊಳ್ಳಿ. 1 ಟೀ ಸ್ಪೂನು ಉಪ್ಪು. ಈರುಳ್ಳಿ 1.5 ಕಪ್ಪು. ನಾನಿಲ್ಲಿ 2 ಈ ಸೈಜಿನ ಈರುಳ್ಳಿನ ತೆಗೆದುಕೊಂಡಿದ್ದೀನಿ. 3 ಟೇಬಲ್ ಸ್ಪೂನಷ್ಟು ಎಣ್ಣೆನ ನಾನು ತೊಗೊಂಡಿದ್ದೀನಿ. ಇದು ಯಾಕೆ ಅಂದರೆ ಹಿಟ್ಟು ಕಲಸುವಾಗ ಇದನ್ನು ಸ್ವಲ್ಪ ಬಿಸಿ ಮಾಡಿ ಹಿಟ್ಟಿಗೆ ಹಾಕಬೇಕು. ಆಮೇಲೆ ಕರಿಯೋಕ್ಕೆ 1.5 ಅಥವಾ 2 ಕಪ್ನಷ್ಟು ಎಣ್ಣೆನ ತೊಗೊಂಡಿದ್ದೀನಿ. ನೀರು 3/4 ಟಮ್ಲರ್ ತೊಗೊಳ್ಳಿ, ಪರವಾಗಿಲ್ಲ. ಮೊದಲಿಗೆ ಮೈದಾ ಹಿಟ್ಟನ್ನು ಹಾಕೊಳ್ತಾ ಇದ್ದೀನಿ. ಬೆಚ್ಚಗಾಗಬೇಕಷ್ಟೇನೆ, ತುಂಬ ಹುರಿಬಾರ್ದು. ಸ್ವಲ್ಪ ಬೆಚ್ಚಗಾಗಿ ಮೀಡಿಯಮ್ ಇದರಲ್ಲಿ ತಗೊಳ್ಳಿ. ಬೆಚ್ಚಗಾದರೆ ಸಾಕಷ್ಟೇನೆ. ಒಂದು ಸ್ವಲ್ಪ ಮುಟ್ಟಿ ನಿಮ್ಮ ಕೈಗೆ ಬೆಚ್ಚಗಾದರೆ ಹೋಗಿಸ್ಬಿಡಿ. ಈ ಪಾತ್ರೆಗೆ ಅಕ್ಕಿ ಹಿಟ್ಟು, ರವೆ, ಮೈದಾ ಹಿಟ್ಟು, ಅಚ್ಕಾರ, ಉಪ್ಪು, ಎಣ್ಣೆ ಹಾಕಿಬಿಟ್ಟು ಸ್ವಲ್ಪ ಕಾಯಿಸಿ, ತುಂಬ ಕಾಯಿಸ್ಬಿಡಿ, ಬಿಸಿ ಮಾಡಿ. ಎಣ್ಣೆ ಬಿಸಿಯಾಗಿದೆ. ಈ ಎಣ್ಣೆನ ಇದಕ್ಕೆ ಹಾಕೊಳ್ಳಿ. ಈಗ ಮೆಣಸಿನ್ಕಾಯಿ ಹಾಕೊಂಡಿರ್ಲಿಲ್ಲ, ಮೆಣಸಿನ್ಕಾಯಿ ಹಾಕೊಳ್ಳಿ. ಎಣ್ಣೆ ಹಾಕಿದ್ಮೇಲೆ ಸರಿಯಾಗಿ ಇದನ್ನು ಮಿಕ್ಸ್ ಮಾಡಬೇಕು. ಕರಿಬೇವು ಸೊಪ್ಪು, ಈರುಳ್ಳಿ ಹಾಕೊಂಡು ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ. ಎಲ್ಲ ಒಂದುಗೂಡಬೇಕು, ಹಾಗೆ ಮಿಕ್ಸ್ ಮಾಡಿ. ಇದನ್ನೆಲ್ಲ ನೀರು ಹಾಕ್ಕೊಳ್ದಲ್ಲೇ ಫಸ್ಟ್ ಮಿಕ್ಸ್ ಮಾಡಬೇಕು. ನಂತರ ಇದರಲ್ಲಿ ಅರ್ಧ ಭಾಗನ ತೆಗೆದಿಡಿ. ಯಾಕೆ ಅಂತಂದರೆ ನೀರುಳ್ಳಿ ಒಟ್ಟಿಗೆ ಕಲಿಸ್ಕೊಂಡ್ರೆ ಕಡೆಗೆ ನೀರು ಬಿಟ್ಬಿಟ್ಟು ಕಡೆ ಹೊತ್ತಿಗೆ ನೀರಾಗಿ ಹೋಗುತ್ತೆ. ಅದರಿಂದ ಹಿಂಗೆ ಮಿಕ್ಸ್ ಮಾಡಿದ್ಮೇಲೆ ಸ್ವಲ್ಪನ ತೆಗೆದಿಟ್ಟಿರಿ, ಅರ್ಧ ಭಾಗ ತೆಗೆದಿಡಿ. ಇನ್ನು ಅರ್ಧ ಭಾಗನ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಕಲಿಸ್ಕೊಳ್ಳಿ. ಒಂದು ವೇಳೆ ಇದು ನೀರು ಆಯ್ತಂದರೆ ನಿಮಗೆ ಅದು ಸ್ವಲ್ಪ ಹಿಟ್ಟು ಸೇರಿಸ್ಕೋಬೋದು. ಈಗ ನೋಡಿ, ಇದು ಸ್ವಲ್ಪ ನೀರಾಗದಂಗೆ ಕಾಣಿಸ್ತಾ ಇದೆ. ಇಲ್ಲಿದ್ರೆ ತಗೋಬೋದು. ಅದು ಒಂದು ಬೆನಿಫಿಟ್ ನಿಮಗೆ, ಆ ಥರ ಬೇರೆ ಇಡೋದು ಅನುಕೂಲ ಆಗತ್ತೆ. ಚೆನ್ನಾಗಿ ನಾದಿ ಈಗ ಉಂಡೆ ಬರೋ ಹಾಗೆ ಎಲ್ಲ ಕಲಿಸ್ಕೊಳ್ಳಿ. ಈಗ ಹಿಟ್ಟು ರೆಡಿ.
ನೋಡಿ, ಹೀಗೆ ಹಿಟ್ಟು ರೆಡಿಯಾಗಿದೆ. ಈಗ ಇದನ್ನು ಈಗ ನಾವು ಕರಿಬೇಕು. ಎಣ್ಣೆನ ಮೀಡಿಯಮ್ ಹೀಟಲ್ಲೇ ಇಟ್ಟು ಬಿಸಿ ಮಾಡ್ಕೊಳ್ಳಿ. ಈಗ ಎಣ್ಣೆ ಕಾಯೋ ತನಕ ಒಂದು ಪ್ಲಾಸ್ಟಿಕ್ ಕವರ್ನ ತಗೊಳ್ಳಿ. ಸ್ವಲ್ಪ ಎಣ್ಣೆ ಹಚ್ಚಿ ಅದ್ರ ಮೇಲೆ ಈ ಥರ ಉಂಡೆ ಮಾಡಿಕೊಂಡು ತಟ್ಟಿ. ತಟ್ಟುವಾಗ ದಪ್ಪ ತಟ್ಟಿದ್ರೆ ಅವತ್ತೇ ನೀವು ಉಪಯೋಗಿಸ್ತೀವಿ ಅಂದರೆ ದಪ್ಪ ತಟ್ಕೋಬೇಕು. 2 ದಿನ ಇಟ್ಕೊಳ್ತೀವಿ ಅಂದರೆ ಸ್ವಲ್ಪ ತೆಳುವಾಗಿ ತಟ್ಟಬೇಕು. ಹೀಗೆ ಉಂಡೆ ಬೇಕಾದ್ರೂ ನೀವು ಮಾಡಿ ಇಟ್ಕೊಂಡಿದ್ರೆ ಅನುಕೂಲ ಆಗುತ್ತೆ. ಕಾದಿದೆಯಾ ಎಣ್ಣೆ ನೋಡೋಣ. ಎಣ್ಣೆ ಕಾದಿದೆ. ಈಗ ಒಂದೊಂದನ್ನೇ ಹಾಕೋಣ. ಹೀಟು ಜಾಸ್ತಿ ಆದರೆ ಮೇಲ್ಗಡೆ ಕೆಂಪಾಗತ್ತೆ, ಆದರೆ ಒಳಗಡೆ ಬೆಂದಿರಲ್ಲ. ಅದರಿಂದ ಮೀಡಿಯಮ್ ಫ್ಲೇಮಲ್ಲಿ ನೀವು ಬೇಯಿಸ್ಕೊಂಡ್ರೆ ಮಾತ್ರ ಕ್ರಿಸ್ಪಾಗಿ ತಿನ್ನೋಕ್ಕೆ ಚೆನ್ನಾಗಿರುತ್ತೆ. ಅದಲ್ಲಿ ಬೇಯ್ತಿರುವಾಗ ಇನ್ನೊಂದೆರಡು ಮಾಡಿಟ್ಕೊಳ್ಳಿ. ನೀವು ಎಣ್ಣೆ ತುಂಬ ಹಾಕ್ಕೊಂಡ್ರೆ 4 ಕರಿಬೋದು, ಆದರೆ ಉಳಿದ ಎಣ್ಣೆನ ಉಪಯೋಗಿಸೋಕ್ಕಾಗಲ್ಲದೆ ಹೋದ್ರಿಂದ ನೀವು ಸ್ವಲ್ಪನೇ ಎಣ್ಣೆ ಹಾಕ್ಕೊಂಡು ಕರಿಯೋದು ಒಳ್ಳೆಯದು. ಇದನ್ನು ತಿರುಗಿಸಿ ಹಾಕಬೇಕು. ಕೆಂಪು ಬಣ್ಣ ಬರೋ ತನಕ ಕರಿಬೇಕು. ನಿಮಗೆ ಗೊತ್ತಾಗಲಿಲ್ಲ ಅಂದರೆ ಆ ಈರುಳ್ಳಿ ಹೊಂಬಣ್ಣ ಬಂದ ತಕ್ಷಣ ನೀವು ತೆಗಿಬೋದು. ನೋಡಿ, ಇದು ಈಗ ಆಗಿದೆ. ಇದನ್ನು ತೆಗಿಯೋಣ. ಈರುಳ್ಳಿ ಈ ಥರ ಬಣ್ಣ ಬಂದಿದೆ ಅಂದರೆ ಆಗಿದೆ ಅಂತ ಅರ್ಥ. ಅದನ್ನು ತೆಗೀರಿ. ನಂತರ ಈಗ ಮಾಡಿಟ್ಕೊಂಡಿರೋದನ್ನು ಹಾಕಿ ಹೀಗೆ ಎಲ್ಲದನ್ನು ತಟ್ಟಿ ಹೊಂಬಣ್ಣ ಬರೋ ಹಂಗೆ ಬೇಯಿಸಿ, ಇದು ಮುಗಿದ ಮೇಲೆ ಇನ್ನು ಅರ್ಧ ತೆಗೆದಿಟ್ಕೊಂಡಿದ್ದೀರಲ್ಲ ಅದನ್ನು ಕಲಿಸ್ಬಿಟ್ಟು ಫುಲ್ ಕರೀರಿ. ಬೇಕಂದರೆ ದೊಡ್ಡ ಸೈಜು ನೀವು ಮಾಡ್ಕೋಬಹುದು. ಇದನ್ನು ಕಾಯಿ ಚಟ್ನಿ ಜೊತೆ ತಿಂದರೆ ತುಂಬ ರುಚಿ ಇರುತ್ತೆ. ನೀವು ಇದನ್ನು ಮಾಡಿ ಇದರ ರುಚಿ ಸವಿಬೇಕು ಅಂತ ನಮ್ಮ ಆಸೆ. ಮಾಡ್ತೀರಲ್ವಾ?